ಕರ್ನಾಟಕ ವಿಧಾನ ಪರಿಷತ್ನ ಮಾಜಿ ಸಭಾಪತಿಗಳಾದ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದ ಡೇವಿಡ್ ಸಿಮಿಯೋನ್ ಅವರ ನಿಧನಕ್ಕೆ ತೀವ್ರ ಸಂತಾಪಗಳು ಸಲ್ಲಿಸಲಾಯಿತು. ಶ್ರೀಯುತರು ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಶ್ರಮಿಸಿದರು. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕರುಣಿಸಲಿ ಮತ್ತು ಅವರ ಕುಟುಂಬಸ್ಥರಿಗೆ ಅವರ ಅಗಲಿಕೆ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಎಂದು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಅಭಿ ಕಾಳೆ ಜಿಲ್ಲಾಧ್ಯಕ್ಷರು, ಜೆಡಿಎಸ್ ವಿದ್ಯಾರ್ಥಿ ಘಟಕ ಬೀದರ್, ಮಾರುತಿ ಬೌದ್ಧ ಹಿರಿಯ ಹೋರಾಟಗಾರರು, ದಲಿತ ಮುಖಂಡರು, ರಾಜಕುಮಾರ್ ಮೂಲ್ಭಾರತಿ ಹಿರಿಯ ಹೋರಾಟಗಾರರು, ವಿಠಲ್ ದಾಸ್ ಪ್ಯಾಗೆ ಹಿರಿಯ ಮುಖಂಡರು, ಸುಂದರ್ ಮಾಳೆಗಾಂವ್, ಯಶವಂತ್ ಬಪ್ಚೇಡಿ, ಶ್ರೀಧರ್ ಬಂಗ್ಲೆ, ಸಿಎಂ ದಾಸ್, ಯೋಹಾನ್ ಡಿಸೋಜಾ, ಯೇಸುದಾಸ್ ಅಣದೂರೆ, ಶಿವಕುಮಾರ್ ತುಂಗಾ, ರಾಹುಲ್ ಡಾಂಗಿ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚೂಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
अमर रहे, अमर रहे, अमर रहे, अमर रहे, अमर रहे, अमर रहे।
ಅವರಿಗೆ, ಅವರಿಗೆ.
ಡೇವಿಡ್ ಸಿಮಿಯೋನ್ ಅವರಿಗೆ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ.
ಕಳ್ಕೊಂಡ ಆದರೂ ಕೂಡ ಈ ಅವರಿಗೆ ಅವರ ಕುಟುಂಬಕ್ಕೆ ಒಂದು ಶಕ್ತಿ ಅವ್ರಿಗೆ ಕೂಡಲಿ, ಕಳ್ಕೊಂಡಂಥ ಶಕ್ತಿ ಅವ್ರು ಕಳ್ಕೊಂಬಂಥ ಶಕ್ತಿ ಕೊಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಂತ.
ಒಂದು ನಾಯಕರಾಗಿ ಒಂದು ಒಳ್ಳೆ ಸಮಾಜ ಸೇವೆ ಮಾಡುವಂಥ ವ್ಯಕ್ತಿ ಇದ್ದರು. ಅವರು ನಮ್ಮ ಕರ್ನಾಟಕದ ಜಾತ್ಯತೀತ ಜನತಾ ದಳದಿಂದ ಈ ಕರ್ನಾಟಕದ ವಿಧಾನ ಪರಿಷತ್ನ ಸದಸ್ಯರು ಆಗಿ, ನಂತರ ಅವರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇತ್ತು, ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಈ ಕರ್ನಾಟಕದ ವಿಧಾನ ಪರಿಷತ್ ಉಪಸಭಾಪತಿಗಳಾಗಿ ಮತ್ತು ಹಂಗಾಮಿ ಸಭಾಪತಿಯಾಗಿ ಅವರು ಒಂದು ಒಳ್ಳೆ ಸೇವೆ ಮಾಡಿದ್ದಾರೆ. ಅವರು ಸಮಾಜ ಕ್ರಿಶ್ಚಿಯನ್ ಸಮಾಜದಲ್ಲಿ ಜನ್ಮ ತಾಳಿ ಕ್ರಿಶ್ಚಿಯನ್ ಅಂತೆ ಅವ್ರು ಕೆಲಸ ಮಾಡಿಲ್ಲ, ಎಲ್ಲ ಸಮಾಜದವರಿಗೋಸ್ಕರ ಅವರು ಭಾಳಷ್ಟು ದುಡಿದಿದ್ದಾರೆ. ಮತ್ತು ಯಾವಾಗ ಭೀ ಅವರು ಜಾತಿವಾದಿ ಕೆಲಸ ಎಂದು ಮಾಡ್ತಿದ್ದಿಲ್ಲ. ಅದ್ರ ಸಲುವಾಗಿ ಇವತ್ತು ನೀವೆಲ್ಲರೂ ನಮ್ಮ ಒಂದು ಸ್ನೇಹಿತರು, ಬಂಧುಗಳು ಈ ಒಂದು ಡೇವಿಡ್ ಸಿಮಿಯೋನವರ ಒಂದು ಶ್ರದ್ಧಾಂಜಲಿಗೆ ಬಂದ ಸಲುವಾಗಿ ಮತ್ತು ನಮ್ಮ ಹಿರಿಯ ನಾಯಕರಾದಂಥ ಮಾರುತಿ ಬೋದ್ಯ ಅಣ್ಣವರಿಗೆ ಮತ್ತು ಬಂದಂಥ ಎಲ್ಲ ಅಣ್ಣ ತಮ್ಮರಿಗೆ ಎಲ್ಲರಿಗೆ ನಾನು ವೈಯಕ್ತಿಕವಾಗಿ ಎಲ್ಲ ನಮ್ಮ ಸಮಾಜ ವತಿಯಿಂದ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.